ರಾಜಧಾನಿ ಬೆಂಗಳೂರಲ್ಲಿ ಹೆಚ್ಚಾಯಿತು PUNDARA HATTAHASA. ನಿಂತಿದ್ದ ಕಾರಿನ GLASS PUDIPUDI ಮಾಡಿದ PUNDARU. ಕಾರಿನ ಮುಂಭಾಗದ GLASS ಮೇಲೆ ಕಲ್ಲು ಹಾಕಿ ಪುಂಡಾಟ. ಬೈಕ್ನಲ್ಲಿ ಬಂದಿದ್ದ ಕಿಡಿಗೇಡಿಗಳಿಂದ ಕೃತ್ಯ. 13ನೇ ತಾರೀಕು ನಡೆದಿರುವಂತಹ ಘಟನೆ. ಅಕ್ಕಪಕ್ಕ ನೋಡಿ ಕಲ್ಲು ಎತ್ತಿ ಹಾಕಿ ಸ್ಥಳದಿಂದ ಕಾಲ್ಕಿತ್ತ ಕಿಡಿಗೇಡಿಗಳು. ಬ್ಯಾಡ್ರಳ್ಳಿ ಸಮೀಪದ ಅಂದ್ರಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ. ಬ್ಯಾಡ್ರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಇನ್ನು ಆರೋಪಿಗಳಿಗಾಗಿ ಪೊಲೀಸರು ಶೋಧ ಕಾರ್ಯ ಕೈಗೊಂಡಿದ್ದಾರೆ.